ವೇದಿಕೆ ಮೇಲೆ ಉಪಸ್ಥಿತರುವಂಥ ಎಲ್ಲ ನನ್ನ ಯುವ ಸಹೋದರ ನಾಯಕರೇ ಮತ್ತೆ ಸಹೃದಯಿ ಹಿಂದೂ ಬಾಂಧವರೇ, ನನಗೆ ಭಾಷಣ ಮಾಡಕ್ ಬರಲ್ಲ, ಯಾಕಂದ್ರೆ ಇಲ್ಲಿ ನಮ್ಮ ಜಗದೀಶ್ ಕಾರಂತವರು ಈ ಕಡೆ ಎಲ್ಲ ಅಂದ್ರೆ ವಾಗ್ಮಿಗಳಿರುವಂಥ ಜಾಗದಲ್ಲಿ ಮಾತಾಡೋದು ಹತ್ತು ನಿಮಿಷದಲ್ಲಿ ನನ್ನ ಒಂದು ಇದನ್ನ ಇಡ್ತೀನಿ. ಇಲ್ಲಿ ನಮ್ಮ ಅಂದ್ರೆ ಹಿಂದುತ್ವದ ಸಾಧನೆ ಏನ್ ಮಾಡ್ತಾ ಇದೆ ತಿರುಪತಿಯಲ್ಲಿ ಅನ್ನೋದನ್ನ ಇಡ್ತೀನಿ. ಒಂದು ಬಾರಿ ಖುಷಿ ಆಗ್ತಾ ಇರೋದೇನು ಅಂತಂದ್ರೆ, ಜಗದೀಶ್ ಕಾರಂತರಿಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ, ವೇದಿಕೆ ಮೇಲೆ ಎಲ್ಲ ಮೂವತ್ತರಿಂದ ಐವತ್ತರ ಒಳಗಡೆ ಇರುವಂತ, ಅಂದ್ರೆ ನಾನು ಐವತ್ತು ಅಂತ ಹೇಳೋದಕ್ಕೆ ಮೂವತ್ತರಿಂದ ಐವತ್ತು ಐವತ್ತರ ಒಳಗಡೆ ಇರುವಂತ ಯುವಕರಿದ್ದಾರೆ. ಮೊದಲನೇ ಬಾರಿಗೆ ಈ ತರದ್ದು ಒಂದು ಅಂದ್ರೆ ಒಂದು ಸಂಯೋಜ ಮಾಡಿರೋ ಸಂಯೋಜನೆ ಮಾಡಿರೋದು ಭಾರಿ ಖುಷಿ ತಂದಿರುವಂತ ವಿಷಯ. ಯಾಕಂದ್ರೆ ನಮ್ಮಲ್ಲಿ ಯಾವತ್ತೂ ಸ್ವಲ್ಪ ವಯಸ್ಸಾದವರು, ಅನುಭವಿ ಇರೋರ್ನೇ ಕೇಳೋವಂಥ ಒಂದು ಪ್ರವೃತ್ತಿಯಲ್ಲಿ ನಾವೆಲ್ಲರೂ ಬಂದಿದ್ದೀವಿ. ಮತ್ತೆ ಅವರು ನಿಜವಾಗ್ಲೂ ಅನುಭವದಿಂದ ಹೇಳ್ತಾರೆ. ಆದ್ರೆ ಯುವಕರು ಕೂಡ ಅನುಭವ ಇಷ್ಟು ಪಡ್ಕೊಂಡಿದ್ದಾರೆ ಅನ್ನೋದಕ್ಕೆ ಇದು ಉದಾಹರಣೆ. ಇಷ್ಟು ಜನ ಸೇರಿರುವಂತ ಒಂದು ಸಭೆಯಲ್ಲಿ ನನಗೆ ಆಹ್ವಾನಿಸೋದಕ್ಕೆ ನನಗೆ ನಿಜಕ್ಕೂ ಸಂತೋಷ ಆಗ್ತಾ ಇದೆ. ಮತ್ತೆ ಟಿ ಟಿ ಡಿ ಮೆಂಬರ್ ಆದ್ಮೇಲೆ ಮೊದಲನೇ ಕರ್ನಾಟಕದಲ್ಲಿ ಮತ್ತೆ ಬೆಂಗಳೂರಲ್ಲಿ ಈ ತರದೊಂದು ಕಾರ್ಯಕ್ರಮ ಅಟೆಂಡ್ ಮಾಡ್ತಾ ಇದ್ದೀನಿ. ಅದು ನಮ್ಮದೇ ಆದಂತ ಒಂದು ಸಂಘಟನೆಯಲ್ಲಿ, ಸಂರಕ್ಷಣಾ ವೇದಿಕೆಯಲ್ಲಿ ಉಪಸ್ಥಿತಿರುವಂತ ಎಲ್ಲ ನನ್ನ ಪದಾಧಿಕಾರಿಗಳೇ, ಟಿ ಟಿ ಡಿ ಮೇಲೆ ದಾಳಿ ಅಂದ್ರೆ ಟಿ ಟಿ ಡಿ ಮೇಲೆ ಮಾತ್ರ ದಾಳಿ ಆಗಿಲ್ಲ, ಎಲ್ಲ ಅಂದ್ರೆ ನಮ್ಮ ಇಡೀ ದೇಶದ ನಮ್ಮ ಧರ್ಮದ ಮೇಲೆ ದಾಳಿ ಆಗ್ತಾನೆ ಬರ್ತಾ ಇದೆ. ಹಿಂದುತ್ವದ ಮೇಲೆ ದಾಳಿ ಆಗೋದು ಸಹಜ ಆಗ್ಬಿಟ್ಟಿದೆ, ನಮ್ಮೆಲ್ಲರಿಗೂ ಕಾಮನ್ನು. ಈ ಸಾಧಾರಣವಾಗಿ ನಾನು ಹೇಳ್ತಾ ಇರ್ತೀನಿ, ಹಿಂದುತ್ವದ ದೇವಸ್ಥಾನಗಳ ಮೇಲೆ ಅಥವಾ ಯಾರ್ದೋ ಒಂದು ಕತೆ ಹೇಳೋದ್ರ ಮೇಲೆ ನಮ್ಮ ಸಹಜವಾಗಿ ನಾವು ಅನುಭವಿಸಿ, ಮತ್ತೆ ಈ ರೀತಿ ಇದೇನು ದೊಡ್ಡ ವಿಷಯ ಅಲ್ಲ, Dharmasthala ದ ಮೇಲೂ ಆಗಿದೆ, ಮೊನ್ನೆ ಇನ್ನೊಂದು ಯಾವುದೋ ದೇವಸ್ಥಾನದ ಮೇಲೆ ಆಗಿತ್ತು, ಶಬರಿಮಲೆ ಮೇಲೆ ಆಗಿತ್ತು, ನಮ್ಮ ಟಿ ಟಿ ಡಿಯಲ್ಲೂ ಕ್ರಿಶ್ಚಿಯನ್ಸ್ ಎಲ್ಲ ಸೇರ್ಕೊಂಡಿದ್ರು, ಅಂದ್ರೆ ಅನ್ಯ ಧರ್ಮೀಯರು ಸೇರ್ಕೊಂಡಿದ್ರು. ಅಂದ್ರೆ ಇದು ನಾವು ಅನುಭವಿಸ್ಕೊಂಡೇ ಬಂದಿದ್ದೀವಿ, ಅಂದ್ರೆ ಇದನ್ನ ನಾವು ಸಹಿಸ್ಕೊಂಡು ಬಂದಿರೋದು. ಈ ತರ ಸಹಿಸ್ಕೊಳೋದು ಯಾವಾಗವರೆಗೂ ಅಂತ ಈಗ Dharmasthala ದ ಮೇಲೆ ಬಂದಿರೋದಕ್ಕೆ ನಾವು ಅಂದ್ರೆ ಒಂದು ಒಗ್ಗಟ್ಟಿನ ಶಕ್ತಿ ಪ್ರದರ್ಶನ ಮಾಡ್ತಾ ಇದೀವಿ ಅನ್ನೋದ್ರ ಜೊತೆಗೆ ಭರದ್ವಾಜ್ ಅವ್ರು ಹೇಳ್ತಾ ಇದ್ರು, ಹೆಂಗೆ ನಮ್ಮ ಆ ಶಬರಿಮಲೆ ಮೇಲೂ ಕೂಡ ಈ ತರದ್ದಾಗಿತ್ತು. ಮುಂದಿನ ಮುಂಚಿನ ದಿನಗಳಲ್ಲಿ ಈ ಗಜ್ನಿ ಆಗ್ಲಿ, ಮೊಘಲರಾಗ್ಲಿ, ಇವರೆಲ್ಲಾನು ನಮ್ಮ ಆಸ್ತಿ ಮತ್ತೆ ಹಣದ ಮೇಲೆ ಈ ತರದ್ದು ದಾಳಿ ಮಾಡ್ತಾ ಇದ್ರು. ಅಂದ್ರೆ ನಮ್ಮ ಆ ಇದ್ರ ಮೇಲೆ ದಾಳಿ ಮಾಡ್ತಾ ಇರ್ಲಿಲ್ಲ, ನಮ್ಮ ರಿಲಿಜಿಯನ್ ಮೇಲೆ ದಾಳಿ ಮಾಡ್ತಾ ಇರಲಿಲ್ಲ. ಈಗ ಅದು ಪ್ರತ್ಯೇಕವಾಗಿ ನಮ್ಮ ಹಿಂದುತ್ವದ ಮೇಲೆ ಯಾಕೆ ದಾಳಿ ಮಾಡ್ತಾ ಇದ್ದಾರೆ ಅನ್ನೋದನ್ನ ನಾವು ಗಮನಿಸ್ಬೇಕಾಗತ್ತೆ. ಇದು ಒಂಥರ ಅರ್ಬನ್ ನಕ್ಲಿಸ ನಕ್ಸಲಿಸಮ್ ಅರ್ಬನ್ ನಕ್ಲಿಸಮ್ ನಕ್ಸಲಿಸಮ್ಮು ಯಾಕೆ ಆಗ್ತಾ ಇದೆ ಅನ್ನೋದನ್ನ ನಾವು ನೋಡಿದ್ರೆ ನಮ್ಮಲ್ಲೇ ಇರುವಂತ ನಮ್ಮಲ್ಲೇ ಇರುವಂತ ನಮ್ಮ ಜೊತೆ ಇರೋಗಾರರು ಇದನ್ನ ನಡೆಸ್ತಾ ಇರೋದು. ಅಂದ್ರೆ ನಾವು ನಮ್ಮ ಜೊತೆ ಇರೋರೆ ಹಿಂದುತ್ವನ ನಾವು ಯಾವುದೋ ಒಂದು ದೇವಸ್ಥಾನದಲ್ಲಿ ಇದು ಕರೆಕ್ಟ್ ಆಗಿದೆ ಅಂತಂದ್ರೆ ಇಲ್ಲ, ಇದೆಲ್ಲ ತಪ್ಪು, ಬ್ರಾಹ್ಮಣರು ಹಿಂಗೆ ನಡಿಬಾರ್ದು, ಇದನ್ನ ನಡ್ಸ್ಕೊಬಾರ್ದು, ಈ ರೀತಿ ನಮ್ಮಲ್ಲೇ ನಾವು ಹೇಳ್ಕೊಂಡು ಹಿಂದುತ್ವನ ಕುಗ್ಗಿಸ್ತಾ ಇರೋದು. ಆದರೂ ಸಹ ಯಾವತ್ತೂ ಇವತ್ತವರೆಗೂ ಅಂದ್ರೆ ನಾವು ಕೋರ್ಟ್ ಮೂಲಕ ಆಗಲಿ ಅಥವಾ ಯಾವುದೇ ರೀತಿ ಹೋರಾಟದ ಮೂಲಕ ಆಗಲಿ ನಮ್ಗೆ ಜಯನೇ ಸಿಕ್ಕಿರೋದು, ಇಲ್ಲೂ ನಮ್ಗೆ ಜಯನೇ ಸಿಕ್ಕಿರೋದು ನಮ್ಮ dharmasthala ದ ವಿಷಯದಲ್ಲೂ ಕೂಡ. ಯಾಕಂದ್ರೆ ಯಾರೋ ಒಬ್ಬ ಬುರುಡೆ ಬಿಟ್ಟಿದ್ದನ್ನ ನಾವು ಬುರುಡೆ ತಗೊಂಡು ಅದನ್ನ ಕೋರ್ಟಲ್ಲೂ ಕೂಡ ಅದು ಅಂದ್ರೆ ಇದನ್ನ ಮಾಡಕ್ ಆಗ್ತಾ ಇಲ್ಲ, ಸಾಕ್ಷಿಗಳು ಇಲ್ಲದೆ ಇದನ್ನ ಮಾಡಕ್ ಆಗ್ತಾ ಇಲ್ಲ. ತಿರುಪತಿಯಲ್ಲಿ ನಾನು ಮೊದಲನೇ ಬಾರಿಗೆ ಆಯ್ಕೆಯಾಗಿ ಬಂದೆ ಮೆಂಬರ್ ಆಗಿ. ನಮ್ಮಲ್ಲಿ ಇಪ್ಪತ್ನಾಲ್ಕು ಜನ ಮೆಂಬರ್ಸ್ ಇರ್ತಾರೆ. ಇಪ್ಪತ್ನಾಲ್ಕು ಜನರಲ್ಲಿ ಇದು ಮೊದಲನೇ ಬಾರಿಗೆ ನಾವು ಎಲ್ಲರೂ ಹಿಂದೂಗಳಿರುವಂಥ ಮೆಂಬರ್ಸು. ಯಾಕಂದ್ರೆ ಹೋದ ಸರ್ಕಾರದಲ್ಲಿ ಕ್ರಿಶ್ಚಿಯನ್ಸು ಕೂಡ ಇದ್ರು. ಬಿ ಆರ್ ನಾಯ್ಡು ಅಂತ ನಮ್ಮ ಅಧ್ಯಕ್ಷರು ಮೊದಲನೇ ಪ್ರೆಸ್ ಮೀಟಿಂಗು ಮೊದಲನೇ ಪ್ರೆಸ್ ಮೀಟಿಂಗು ಆ ಯಪ್ಪ ತಗೊಂಡಿದ್ದೇನಂದ್ರೆ ನಾವೇನು ಹೇಳ್ತಾರೆ ನೋಡೋಣ ಅಂತ ಅಂತ ಇದ್ವಿ. ಮೊದಲನೇ ಪ್ರೆಸ್ ಮೀಟಿಂಗಲ್ಲಿ ಹೇಳಿದ್ರು, ಪ್ರಾಕ್ಟೀಸಿಂಗ್ ಹಿಂದೂಸ್ ಮಾತ್ರ ಈ ದೇವಸ್ಥಾನದಲ್ಲಿ ಇರಬೇಕು ಅಂತ. ಅಂದ್ರೆ ಹೆಸರು ಏನೋ ಇಟ್ಕೊಂಡು ಬೇರೆ ಯಾವುದೋ ಧರ್ಮನ ಪಾಲಿಸುವಂಥವ್ರು ಇರಬಾರ್ದು, ಬರೇ ಪ್ರಾಕ್ಟೀಸಿಂಗ್ ಹಿಂದೂಸ್ ಇರಬೇಕು ಅನ್ನೋದನ್ನ ಹೇಳಿದ್ರು. ಆಶ್ಚರ್ಯ ಆಯ್ತು, ಇದೇನು ಪ್ರಾಕ್ಟೀಸಿಂಗ್ ಹಿಂದೂಸ್ ಅಂತಾರೆ, ಅಂದ್ರೆ ಬೇರೆ ಹೆಸರಿದವ್ರು ಇರ್ಬೋದಲ್ವಾ ಅಂತ. ಅಂದ್ರೆ ತುಂಬಾ ಜನ ಅಲ್ಲಿ ಇಪ್ಪತ್ತೆರಡುವರೆ ಸಾವಿರ ಜನ ಎಂಪ್ಲಾಯೀಸ್ ಇದ್ದಾರೆ. ನಾನು ಅಪೀಲ್ ಕಮಿಟಿಯಲ್ಲಿ ಇದ್ದೀನಿ, ಅಂದ್ರೆ ಎಲ್ಲ ಎಂಪ್ಲಾಯೀಸು ನಮ್ಮ ಒಂದು ಕಮಿಟಿ ಕೆಳಗಡೆ ಬರ್ತಾರೆ. ಇಪ್ಪತ್ತೆರಡುವರೆ ಸಾವಿರ ಜನ ಎಂಪ್ಲಾಯೀಸ್ ಅಲ್ಲಿ ಸುಮಾರು ಜನ ಅದು ಕ್ರಿಸ್ಟಿಯಾನಿಟಿ ಇರ್ಬೋದು ಅಥವಾ ಬೇರೆ ಕಮ್ಯುನಿಟಿಯಲ್ಲೂ, ಅಂದ್ರೆ ಮುಸ್ಲಿಮ್ರು ಕೂಡ ಇದ್ದಾರೆ. ಮುಸ್ಲಿಮ್ರು ಅದೇನೋ ಬೇರೆ ಒಂದು ಇದು ಬರುತ್ತಲ್ಲ, ಬೋರಾ ಕಮ್ಯುನಿಟಿ ಅಂತ, ಆ ಥರದವ್ರು ಕೂಡ ಅಲ್ಲಿ ಕೆಲ್ಸಕ್ಕೆ ಸೇರ್ಕೊಂಡಿದ್ದಾರೆ. ಯಾಕಂದ್ರೆ ಒಂದೂವರೆ ಲಕ್ಷ ಸಂಬಳ, ಆ ಕೆಲಸ ಬಿಡಕ್ಕಾಗಲ್ಲ, ಧರ್ಮನೂ ಬಿಡಕ್ಕಾಗಲ್ಲ. ಹಂಗಾಗಿ ಅಲ್ಲಿ ನಿಮ್ಗೆ ಅವರ ಒಂದು ಧರ್ಮನ ಪ್ರಚಾರ ಮಾಡುವಂತ ಪ್ರವೃತ್ತಿ ಶುರು ಆಗಿತ್ತು. ಅದು ನಿಮ್ಗೆಲ್ರಿಗೂ ಗೊತ್ತಿರೋ ವಿಷಯನೇ. ಹೋದ್ ಗೌರ್ಮೆಂಟ್ ಅಲ್ಲಿ ಒಬ್ರು ರಾಜಶೇಖರ್ ರೆಡ್ಡಿ ಅಂತ ಇದ್ರು, ಅಲ್ಲಿ ಕ್ರಿಸ್ಟಿಯಾನಿಟಿ ಶುರು ಮಾಡಿದ್ರು, ಅಲ್ಲಿನ ಹಣನ ಬೇರೆ ಬೇರೆ ಕಡೆ ತೊಡಗ್ಸಕ್ ಶುರು ಮಾಡಿದ್ರು. ಅಂದ್ರೆ ಈ ವಕ್ಫ್ ಬೋರ್ಡ್ ಅಲ್ಲಿ ನಾವು ಹೆಂಗೆ ನಮ್ಮ ಹಣನ ಬೇರೆ ಬೇರೆ ದೇವಸ್ಥಾನಗಳಲ್ಲಿ ಯೂಸ್ ಮಾಡ್ತೀವೋ ಹಂಗೆ ಮಾಡಿದ್ರು. ತುಪ್ಪ ಅದು ಎಲ್ರಿಗೂ ಗೊತ್ತಿರುವಂತ ವಿಷಯ. ಕರ್ನಾಟಕಕ್ಕೆ ಒಂದು ಹೆಮ್ಮೆ ಅಂದ್ರೆ ಇವತ್ತು ಕರ್ನಾಟಕದ ತುಪ್ಪದಲ್ಲೇ ನಮ್ ಲಾಡು ತಯಾರಾಗೋದು. ಕರ್ನಾಟಕದ ತುಪ್ಪದಿಂದ ಅಂದ್ರೆ ನಂದಿನಿ ತುಪ್ಪ ಅಷ್ಟು ಕ್ವಾಲಿಟಿ ವೈಸ್ ತುಂಬಾ ಚೆನ್ನಾಗಿರುವಂತ ತುಪ್ಪ. ಮತ್ತೆ ಒಂದೂವರೆ ರೂಪಾಯಿ ಜಾಸ್ತಿ ಕೊಟ್ಟು ನಾವು ತುಪ್ಪ ತಗೊಂತೀವಿ ಅಲ್ಲಿ ಟಿ ಟಿ ಡಿಲಿ.
ಈ ತುಪ್ಪದ ವಿಷಯದಲ್ಲಿ ಒಂದು ದೊಡ್ಡ ಷಡ್ಯಂತ್ರ ನಡೆದಿತ್ತು. ಇದು ದಾಳಿ ಬರೇ ಧರ್ಮದ ಮೇಲೆ ಮಾತ್ರ ಅಲ್ಲ, ನಮ್ಮ ಭಾವನೆಗಳ ಮೇಲೂ ದಾಳಿ ಮಾಡಿದ್ರು. ಅಂದ್ರೆ ನೀವು ಏನ್ ಬೇಕಾದ್ರೂ ನಾವು ಮಾಡಬಹುದು ಅನ್ನೋದಕ್ಕೆ ತಿರುಪತಿನ ಉದಾಹರಣೆ. ಅಂದ್ರೆ ಅತಿ ದೊಡ್ಡ ದೇವಸ್ಥಾನ ಇಡೀ ವಿಶ್ವದಲ್ಲಿರೋದು, ಮತ್ತೆ ಅತಿ ಹೆಚ್ಚು ಭಕ್ತಾದಿಗಳು ಬರುವಂತ ಒಂದು ದೇವಸ್ಥಾನದ ಒಂದು ನಂಬಿಕೆನ ಹಾಳು ಮಾಡಕ್ಕೆ ಹೊರಟಿದ್ರು. ಹೋದ್ ಗೌರ್ಮೆಂಟ್ ಅಲ್ಲಿ, ವೈ ಎಸ್ ಆರ್ ಗೌರ್ಮೆಂಟ್ ಅಲ್ಲಿ ಇದನ್ನ ಒಂದು ಟೂರಿಸಂ ಸ್ಪಾಟ್ ಮಾಡಬೇಕು ಅಂತ, ಅಂದ್ರೆ ಇಲ್ಲೆಲ್ಲ ದೇವರಿದ್ದಾರೆ ಬನ್ನಿ ನೋಡಿ ಅನ್ನೋ ತರ ಟಿಕೆಟ್ಸ್ನ ಎಲ್ಲ ಕಡೆನೂ ಹಂಚಿದ್ರು. ನಿಮ್ಗೆ ಟೂರಿಸಂ ಬಸ್ಸಸ್ ಅಲ್ಲಿ ಮತ್ತೆ ನೀವು ಇನ್ನೆಲ್ಲೋ ಸಿಗುತ್ತೆ, ಒಂದು ಐನೂರು ರೂಪಾಯಿ ಎಕ್ಸ್ಟ್ರಾ ಕೊಟ್ರೆ. ಆ ಪ್ರವೃತ್ತಿ ಇವತ್ತೂ ನಾನು ಕೇಳ್ತಾ ಇರ್ತೀನಿ ಸಾಧಾರಣವಾಗಿ ಸುಮಾರು ಜನ, ಇವಾಗೆಲ್ಲೂ ಬ್ಲ್ಯಾಕ್ ಅಲ್ಲಿ ಟಿಕೆಟೇ ಸಿಗ್ತಾ ಇಲ್ಲ ಅಂತ ನನ್ಗೂ ಕೇಳ್ತಾರೆ. ಅಂದ್ರೆ ಹತ್ತು ಸಾವಿರ ರೂಪಾಯಿ ಟಿಕೆಟ್ಗೆ ಇನ್ನೊಂದು ಎರಡ್ ಸಾವಿರ ರೂಪಾಯಿ ಕೊಟ್ರೆ ಕೊಡ್ತಾರೆ, ಐನೂರು ರೂಪಾಯಿ ಟಿಕೆಟ್ಗೆ ಇನ್ನೊಂದು ಎರಡ್ ಸಾವಿರ ರೂಪಾಯಿ ಜಾಸ್ತಿ ಕೊಟ್ರೆ ಕೊಡ್ತಾರೆ. ಈ ತರದನ್ನ ಅವ್ರು ಮಾಡಿಟ್ಟಿದ್ರು. ಯಾಕೆ ಮಾಡಿಟ್ಟಿದ್ರು ಅಂತಂದ್ರೆ ಅಲ್ಲಿ ಆಗಮಶಾಸ್ತ್ರದ ಪ್ರಕಾರ ನಮ್ದೆಲ್ಲ ನೈವೇದ್ಯ ಆಗ್ಲಿ ಇದ್ರ ಪ್ರಕಾರ ನಡೀತದೆ. ಅದನ್ನ ತೆಗೆದಾಕಿ ಒಟ್ಟು ಇದೊಂದು ಟೂರಿಸಂ ಸ್ಪಾಟ್, ಬನ್ನಿ ಇಲ್ಲೊಬ್ರು ದೇವರಿದ್ದಾರೆ ನೋಡ್ಕೊಂಡು ಹೋಗಿ ಅನ್ನೋ ತರ, ಅಂದ್ರೆ ಆ ಭಾವನೆಯನ್ನ ಧಕ್ಕೆ ಮಾಡೋ ಅಂತ ನಿಟ್ಟಲ್ಲಿ ಈ ತರದ್ದೊಂದು ಪ್ರವೃತ್ತಿ ಶುರು ಮಾಡಿದ್ರು. ಇದನ್ನ ಈ ಬೋರ್ಡ್ ಮೊದಲನೇ ಬಾರಿಗೆ ಬಂದ ತಕ್ಷಣ, ಈಗ ನೀವು ವೈಕುಂಠ ಏಕಾದಶಿ ನಿಮ್ಮೆಲ್ರಿಗೂ ಗೊತ್ತಿದೆ, ಕಳೆದ ಮೂರು ವರ್ಷದಿಂದ ಹತ್ತು ದಿವಸ ವೈಕುಂಠ ಏಕಾದಶಿ ಮಾಡ್ತಾರೆ. ಇಲ್ಲಿ ಸಾಧಾರಣವಾಗಿ ಯಾರಾದ್ರೂ ಗೊತ್ತಿದ್ರೆ ವೈಕುಂಠ ಏಕಾದಶಿ ಬರೋದು ಏಕಾದಶಿ ದ್ವಾದಶಿ ಎರಡೇ ಎರಡನೇ ದಿವಸ ಮಧ್ಯಾಹ್ನಕ್ಕೆ ಮುಗ್ದೋಗುತ್ತೆ. ಹತ್ತು ದಿವಸ ವೈಕುಂಠ ಏಕಾದಶಿ ಅಂದ್ರೆ ಇದೇನು ಪಿಲಿಗ್ರಿಮ್ಮ ಅಥವಾ ಇದೇನು ಟೂರಿಸಂ ಸ್ಪಾಟ ಅಂತ. ಫಸ್ಟ್ ಸಿ ಎಂ ಹೇಳಿದ್ದೇನಂತಂದ್ರೆ, ಅಂದ್ರೆ ಚಂದ್ರಬಾಬು ನಾಯ್ಡು ಅವರು, ಇದನ್ನ ನೀವು ಇದನ್ನ ಯಾಕೆ ಮಾಡ್ಬೇಕು ತಿರ್ಗಾ ಹತ್ತು ದಿವಸ ಅಂತ. ಸೊ ಈ ವರ್ಷದಿಂದ ಒಂದೇ ದಿವಸ ಮಾಡೋದು. ಅಂದ್ರೆ ಧಾರ್ಮಿಕವಾಗಿ ಮಾಡುವಂತ ಕೆಲಸನ ಇವರು ಅಲ್ಲೇನೋ ಅಂದ್ರೆ ನಿಮ್ಗೇನೋ ಫೆಸಿಲಿಟಿ ಮಾಡಬೇಕು ಅಂತ, ಹಂಗಲ್ಲ ಇದು. ಅಂದ್ರೆ ಒಂದೊಂದೇ, ಅಂದ್ರೆ ಸಣ್ಣ ವಿಷಯ ಅನ್ಸ್ಬೋದು, ಈ ಸಣ್ಣ ವಿಷಯಗಳಲ್ಲಿ ನಮ್ಮ ಧರ್ಮನ ಹೆಂಗೆ ತೆಗಿಬೇಕು ಅನ್ನೋದನ್ನ ಭಾರಿ ಹುಷಾರಾಗಿ ಷಡ್ಯಂತ್ರ ರೂಪ ಷಡ್ಯಂತ್ರ ರೂಪಿಸ್ತಾ ಇದ್ದಾರೆ. ಇದು ನಮ್ಗೆಲ್ರಿಗೂ ಅರ್ಥ ಆಗ್ಬೇಕು. ಇದು dharmasthala ದ ಒಂದೇ ವಿಷಯ ಅಲ್ಲ. ಇಂಥ ದೊಡ್ಡ ದೇವಸ್ಥಾನ, ಇಷ್ಟು ಜನ ಸೇರುವಂತ ದೇವಸ್ಥಾನಗಳು ಕೂಡ ಹಿಂಗ್ ಮಾಡ್ತಾರೆ ಅಂತಂದ್ರೆ ನಿಜಕ್ಕೂ ಆಶ್ಚರ್ಯ. ಆಮೇಲೆ ಹಣ, ನಮ್ಗೆ ಪ್ರತಿ ದಿವಸ ಮೂರುವರೆ ಕೋಟಿ ದುಡ್ಡು ಬರುತ್ತೆ ಅಂದ್ರೆ ಹುಂಡಿಲಿ. ಅದನ್ನ ಕೆಳಗಡೆ ತಿರುಪತಿಯಲ್ಲಿ ಕಾರ್ಪೊರೇಷನ್ ಯೂಸ್ ಮಾಡ್ತಾ ಇದ್ರು. ಅಲ್ಲಿ ಧರ್ಮಾರೆಡ್ಡಿ ಅಂತ ಏನು ಹಿಂದಿನ ಸರ್ಕಾರದಲ್ಲಿ ಇದ್ರು, ಅವ್ರ ಮಗನೇ ಅಲ್ಲಿ ಮೇಯರ್ ಆಗಿದ್ರು, ಎಮ್ ಎಲ್ ಎ ಆಗಿದ್ರು. ಸೊ ಅಲ್ಲಿಗೆ ನಾವು ಯೂಸ್ ಮಾಡ್ತೀವಿ, ಯಾಕಂದ್ರೆ ತಿರುಪತಿಗೆ ಬರೋರೆಲ್ಲಾನು ಅಲ್ಲಿ ಅಲ್ಲಿ ಅದ್ರ ಮೂಲಕನೇ ಹೋಗ್ಬೇಕು ಅಂತ. ಅಂದ್ರೆ ನೀವು ಯಾವ್ದಕ್ಕೆ ಯೂಸ್ ಮಾಡ್ಬೇಕು ಹಣ, ಏನ್ ಮಾಡ್ಬೇಕು ಅಂತ ಸಣ್ಣ ಸಣ್ಣ ವಿಷಯ ಆದ್ರೂ ಕೂಡ ಅದು ನಮ್ಗೆ ಸಿಕ್ಕಾಪಟ್ಟೆ ದುಡ್ಡು ಬರುತ್ತೆ ಅನ್ನೋದು ಒಂದು ಕಲ್ಪನೆ ಇದೆ ಎಲ್ರಿಗೂ. ಆ ದುಡ್ಡು ಬರೋದನ್ನ ದೇವಸ್ಥಾನಕ್ಕೆ ಉಪಯೋಗಿಸ್ಕೊಬೇಕು ಅಂತ ಸುಪ್ರೀಂ ಕೋರ್ಟ್ ಒಂದು ಆರ್ಡರ್ ಮಾಡಿದೆ. ಅದು ಬೋರ್ಡ್ ತೀರ್ಮಾನ ಮಾಡಬೇಕು. ಬೋರ್ಡಲ್ಲಿ ತೀರ್ಮಾನ ಮಾಡಿರೋದು ನೋಡಿದ್ರೆ ನಿಮ್ಗೆ ಆಶ್ಚರ್ಯ ಆಗತ್ತೆ. ಇನ್ನೊಂದು ಕೆಲವು ಟೆಂಡರ್ಸ್ ಟೆಂಡರ್ಸ್ ಅಲ್ಲಿ ಇವತ್ತು ನಿಮ್ಗೆಲ್ರಿಗೂ ಗೊತ್ತಿರೋ ಹಂಗೆ ರೀನೆಗೋಸಿಯೇಷನ್ ಮಾಡೇ ಮಾಡ್ತೀವಿ. ಯಾರು ಎಲ್ ತ್ರೀ ಬರ್ತಾರೋ ಅವ್ರಿಗೆ, ಎಲ್ ಒನ್ ಬರ್ತಾರೋ, ಎಲ್ ಟೂ ಬರ್ತಾರೋ, ಎಲ್ ತ್ರೀ ಬರ್ತಾರೋ ಅವ್ರಿಗೆ ನೆಗೋಷಿಯೇಟ್ ಮಾಡ್ತೀವಿ. ನಾವು ಒಂದು ಬೋರ್ಡಲ್ಲಿ ರೆಸಲ್ಯೂಷನ್ ಮಾಡಿದೀವಿ, ಅದಕ್ಕೆ ಇವಾಗ ಒಂದು ರೆಸಲ್ಯೂಷನ್ ಮಾಡಿದೀವಿ. ಆ ರೆಸಲ್ಯೂಷನ್ ಅಲ್ಲಿ ಏನು ಅಂತಂದ್ರೆ, ಟೆಂಡರ್ ಮಾಡಿದ್ಮೇಲೆ ಅವನ ಹತ್ರ ನಾವು ನೆಗೋಸಿಯೇಷನ್ ಮಾಡಬಾರ್ದು. ಅಂದ್ರೆ ಇದೇನರ್ಥ?
ಈಗ ಆ ರೆಸಲ್ಯೂಷನ್ ಇನ್ನೊಂದು ರೆಸಲ್ಯೂಷನ್ ಮಾಡಿದೀವಿ, ಇಲ್ಲ ನೆಗೋಸಿಯೇಷನ್ ಮಾಡಬಹುದು ಅಂತ. ಅಂದ್ರೆ ಈ ಸಣ್ಣ ವಿಷಯ ಇರ್ಬೋದು, ಎಷ್ಟು ಹಣ ಯಾರು ತಿಂತಾರೆ, ಎಲ್ಲಿ ಹೋಗುತ್ತೆ, ಈ ತರದ ವಿಷಯ ನಮ್ಮ ಸಮಾಜದ ಅಂದ್ರೆ ನಮ್ಮ ದುಡ್ಡು. ನಿಮ್ಗೆ ಆಶ್ಚರ್ಯ ಆಗತ್ತೆ, ನನ್ಗೆ ಗೊತ್ತಿರಂಗೆ ಇಲ್ಲೂ ಸುಮಾರು ಜನ ಮುಡುಪು ಅಂತ ಮಾಡ್ತೀರಾ. ವರ್ಷ ಇಡೀ ಕೂಡಾಕಿ ಅಂದ್ರೆ ನಾವೊಂದು ಏನೋ ಒಂದು ಅನ್ಕೊಂಡು ದೇವರಿಗೆ ಒಂದು ಹುಂಡಿಯಲ್ಲಿ ಇಟ್ಟು ಅದನ್ನ ತಗೊಂಡ್ಬಂದು ತಿರುಪತಿಯಲ್ಲಿ ಇದು ಮಾಡ್ತಾರೆ. ಈ ತರದ ಕಷ್ಟಪಟ್ಟಿರುವಂತ ದುಡ್ಡನ್ನ ನಾವು ಏನಕ್ಕೋ ಯೂಸ್ ಮಾಡೋದು, ಈ ತರದನ್ನ ಅಂದ್ರೆ ಇಲ್ಲಿ ಬರ್ತಾ ಇದೆಯಲ್ಲ ಬೇರೆ ಬೇರೆ ಇದಕ್ಕೆ ಯೂಸ್ ಮಾಡ್ಬೇಕು ಅಂತ. ನಾನು ನಿಜಕ್ಕೂ ಚಂದ್ರಬಾಬು ನಾಯ್ಡು ಅವರಿಗೆ ಈ ವೇದಿಕೆಯಿಂದ ನಾನು ಒಂದು ಕಂಗ್ರ್ಯಾಚುಲೇಷನ್ ಹೇಳ್ತೀನಿ. ಏನಕ್ಕೆ ಅಂತಂದ್ರೆ ಅಲ್ಲಿ ವಕ್ಫ್ ಬೋರ್ಡ್ನ ಫಸ್ಟ್ ಬ್ಯಾನ್ ಮಾಡಿದ್ದು ಆಂಧ್ರ ಪ್ರದೇಶ್ ಗೌರ್ಮೆಂಟ್. ಯಾರಿಗೂ ಕೂಡ ತಾಕತ್ತಿಲ್ಲದೆ ಇರೋ ಕೆಲಸನ ಮೊದಲು ಮಾಡ್ಬಿಟ್ರು. ಮತ್ತೆ ನಮ್ಮ ಬಿ ಆರ್ ನಾಯ್ಡು ಅವರು ನಮ್ ಏನ್ ಚೇರ್ಮನ್ ಇದ್ದಾರೆ, ಅವರು ಹಿಂದುತ್ವ ಬಿಟ್ಟು ಅವ್ರಿಗೆ Hindu channel T V five owner ಅವರು, ಅಲ್ಲಿ ಅವ್ರದ್ದು ಹಿಂದೂ ಚಾನೆಲ್ ಕೂಡ ಇದೆ. ಅವರು ಮೊದಲು ಹೇಳಿದ್ದೇನು ಅಂತಂದ್ರೆ, not only ಈ ಪ್ರಾಕ್ಟೀಸಿಂಗ್ ಏನೇನ್ ಮಾಡ್ತೀರಾ, ಇದು ಹಿಂದುತ್ವ ಇರುವಂತ ಜನರನ್ನ ಮಾತ್ರ ಇಡ್ತೀವಿ ಅಂತ, ಅದಲ್ಲದೆ ಏನೇನ್ ಪದ್ಧತಿ ಇದೆ ಅದನ್ನೆಲ್ಲ ವಾಪಸ್ ಮರುಕಳಿಸಿ ಅದನ್ನ ನಾವು ಏನ್ ಆಗಮಶಾಸ್ತ್ರ ಪ್ರಕಾರ ನಡೀತದೆ ಅದೇ ಪ್ರಕಾರ ನಡೆಸ್ಬೇಕು ಅಂತ. ಸುಮಾರು ಅಲ್ಲಿ ಕೈಂಕರ್ಯಗಳು ಏನೇನು ನಡೀತದೆ ಅದನ್ನೆಲ್ಲಾನು ವಾಪಸ್ ಅದೇ ನಿಟ್ಟಲ್ಲಿ ತರ್ತಾ ಇದೀವಿ. ಈ ರೀತಿ ಸಣ್ಣ ದೇವಸ್ಥಾನ ಆಗ್ಲಿ ದೊಡ್ಡ ದೇವಸ್ಥಾನ ಆಗ್ಲಿ ಯಾವುದೇ ರೀತಿ ಸಣ್ಣ ಧಕ್ಕೆ ಆದ್ರೂ ಕೂಡ ನಾವೆಲ್ಲ ಒಟ್ಟಿಗೆ ಸೇರಿ ಅದ್ರ ಹಿಂದೆ ನಿಂತ್ರೆ ಮಾತ್ರ, ಅಂದ್ರೆ ಈ ತರದ ಹೋರಾಟ ಸಮಿತಿ ಆಗ್ಲಿ ಇನ್ನೇನೋ ಆಗ್ಲಿ ಈ ತರ ವಿಚಾರ ಸಂಕೀರ್ಣ ಮಾಡಿದ್ರೆ ಮಾತ್ರನೇ ನಮ್ಗೆ ಅರ್ಥನೂ ಆಗುತ್ತೆ. ಈ ತಿರುಪತಿಯಲ್ಲಿ ಏನೇನ್ ನಡೀತದೆ ಅಂತ ಸಾಧಾರಣವಾಗಿ ಅಂದ್ರೆ ಎಲ್ರಿಗೂ ಇಲ್ಲಿ ಕೂತಿರೋರು ಎಲ್ಲರೂ ತಿರುಪತಿಗೆ ಹೋಗಿ ಬಂದಿರೋರೆ, ಯಾರು ಹೋಗಿಲ್ಲ ಅಂತೇನಿಲ್ಲ. ನನ್ಗನ್ಸಂಗೆ ಅಲ್ಲೂ ಕೂಡ ಇನ್ನೂ ಅಂದ್ರೆ ನಾವು ಇಷ್ಟೆಲ್ಲಾ ಪ್ರಾಕ್ಟೀಸ್ ಮಾಡಿದ್ರು ಕೂಡ ಇನ್ನೂ ಮೊನ್ನೆ ನಿಮ್ಗೆ ಜ್ಞಾಪಕ ಇದ್ರೆ ಯಾರೋ ಅಲ್ಲಿ ಬಂದು ನಮಾಜ್ ಮಾಡಿದ್ರು ಅಂತ ಪೇಪರಲ್ಲಿ ಬಂದಿತ್ತು. ಅಂದ್ರೆ ನೀವು ಅನ್ಯ ಧರ್ಮೀಯರನ್ನ ನಾವು ಬಿಡೋದೇ ಇಲ್ಲ. ವಕ್ಫ್ ಬೋರ್ಡ್ ಅಲ್ಲಿ ಓ ಸಿ ಮೊನ್ನೆ ಹೇಳ್ದ, ಬಿ ಆರ್ ನಾಯ್ಡು ಅವರು ಸ್ಟೇಟ್ಮೆಂಟ್ ಕೊಟ್ಟಾಗ ವಕ್ಫ್ ಬೋರ್ಡ್ ಅಲ್ಲೂ ನಾವು ಹಿಂದೂಗಳನ್ನ ತೆಗೆದು ಬಿಡ್ತೀವಿ ಅಂತ. ಅದಕ್ಕೆ ನಾವು ತುಂಬಾ ಚೆನ್ನಾಗಿ ಒಳ್ಳೆ ಸ್ಟೇಟ್ಮೆಂಟ್ ಕೊಟ್ಟರು ಅವರು. ನೀವು ರಿಯಲ್ ಎಸ್ಟೇಟ್ ನಿಲ್ಸ್ಬಿಡಿ, ಆವಾಗ ನಾವು ಹಿಂದೂಗಳನ್ನ ವಾಪಸ್ ಕರ್ಕೊಂತೀವಿ ಅಂತ. ಅಂದ್ರೆ ವಕ್ಫ್ ಬೋರ್ಡ್ ಮಾಡ್ತಾ ಇದಲ್ಲ ರಿಯಲ್ ಎಸ್ಟೇಟ್ ದಂಧೆನೆ. ಎಲ್ಲೂ ನಾವು ಹಿಂದೂ ದೇವಸ್ಥಾನಗಳು ರಿಯಲ್ ಎಸ್ಟೇಟ್ ಮಾಡ್ತಾ ಇಲ್ಲ. ಮತ್ತೆ ದೇವಸ್ಥಾನದ ಆಸ್ತಿಗಳು ಎಷ್ಟಿದೆ ಅಂತಂದ್ರೆ ನಮ್ಮ ಕರ್ನಾಟಕ ಸರ್ಕಾರದ್ದು ಎಲ್ಲಾನು ಎಷ್ಟು ಉಪಯೋಗ ಉಪಯೋಗ ಮಾಡ್ಕೊಬೇಕು, ಅದನ್ನ ಯಾವುದೂ ಉಪಯೋಗ ಮಾಡ್ಕೊಂತ ಇಲ್ಲ. ನಮ್ಮ ಕರ್ನಾಟಕದ್ದು ತಿರುಪತಿಯಲ್ಲಿ ಒಂದು ದೊಡ್ಡ ಜಾಗ ಇದೆ, ಏಳು ಎಕರೆ, ನಮ್ಮದೇ ಮೊದಲನೇ ಆರತಿ ನಡೆಯೋದು. ಈ ರೀತಿ ಕರ್ನಾಟಕದ ಇತಿಹಾಸನೇ ನಡೀತಾ ಇದೆ. ನಮ್ಮಲ್ಲಿ ಅಂದ್ರೆ ಮಹಾರಾಜರು, ಮೈಸೂರು ಮಹಾರಾಜರು ಕೊಟ್ಟಿರುವಂತ ಒಂದು ದೀಪನ ದೇವಸ್ಥಾನದ ಒಳಗಡೆ ಇಡ್ತೀವಿ. ಅಂದ್ರೆ ಈ ಇದನ್ನೆಲ್ಲಾನು ಇವರು ಅದನ್ನ ಅಂದ್ರೆ ಹಳೆ ಬೋರ್ಡು ಅದನ್ನ ತೆಗೆದ್ಬಿಟ್ಟಿದ್ರು, ಇದು ಡ್ಯಾಮೇಜ್ ಆಗ್ಬಿಟ್ಟಿದೆ, ಬೇರೆ ದೀಪ ಇಟ್ಬಿಡೋಣ ಅಂತ. ಸಣ್ಣ ವಿಷಯ ಅನ್ಸ್ಬೋದು ದೀಪ ಇಟ್ಟಿರ್ದಿರಲ್ಲ ಅಂತ, ಆದ್ರೆ ಅದರ ಭಾವನೆ, ಅದರ ಅದ್ರ ಬಗ್ಗೆ ಇರುವಂತ ಒಂದು ನಂಬಿಕೆ ಜನಕ್ಕೆ ಭಾರಿ ಅಪಾರವಾದದ್ದು. ಅಲ್ಲಿ ನಂಬಿಕೆಯಿಂದನೇ ಜನ ಬರ್ತಾರೆ, ಸುಮಾರು ಜನ ಅಲ್ಲಿ ಬರೋದು ನಂಬಿಕೆಯಿಂದನೇ. ಅಂದ್ರೆ ಯಾರೋ ಬರ್ತಾರೆ, ನನ್ಗೇನೋ ಇದೊಂದು ಕೆಲಸ ಆಗ್ಬೇಕು ಅಂತ, ಆ ಕೆಲಸ ಮುಗಿದ್ಮೇಲೆ ಆ ಕಾಣಿಕೆ ಹಾಕ್ತಾರೆ, ಇಲ್ಲ ಏನೋ ಒಂದು ಹರಕೆ ತೀರಿಸ್ಕೊಂತಾರೆ. ನದಿ ಇಲ್ಲದೆ ಇರೋಂಥ ಜಾಗದಲ್ಲಿ ಮುಡಿ ಕೊಡೋ ಅಂತ ಒಂದೇ ದೇವಸ್ಥಾನ ತಿರುಪತಿ. ಎಲ್ಲ ಕಡೆ ನದಿ ಇರೋ ಕಡೆನೇ ಮುಡಿ ಕೊಡೋದು ಸಾಧಾರಣವಾಗಿ. ಮೂವತ್ತೈದು ಸಾವಿರ ಜನ ಮುಡಿ ಕೊಡ್ತಾರೆ. ಮುಡಿ ಕೊಡೋದ್ರಲ್ಲಿ ನಮ್ಗೆ ಮುನ್ನೂರ ಎಪ್ಪತ್ತು ಕೋಟಿ ಸಿಗುತ್ತೆ. ನಾನು ಹಳೆ ಸರ್ಕಾರದಲ್ಲಿ, ಅಂದ್ರೆ ನಮ್ಮ ಹಿಂದಿನ ಸರ್ಕಾರದಲ್ಲಿ ಸವಿತಾ ಅಭಿವೃದ್ಧಿ ನಿಗಮಕ್ಕೆ ಚೇರ್ಮನ್ ಆಗಿದ್ದೆ. ಈಗ ನಮ್ ಅದನ್ನೂ ಒಂದು ವಿಷಯ ಪ್ರಸ್ತಾಪ ಮಾಡಬೇಕು, ಇದು ಒಳ್ಳೆ ವೇದಿಕೆ ಆಗಿರೋದ್ರಿಂದ. ಈಗ ಕರ್ನಾಟಕದಲ್ಲ, ಇಡೀ ದೇಶದಲ್ಲಿ ಮುಸ್ಲಿ ಮುಸಲ್ಮಾನರು ಬಂದ್ಬಿಟ್ಟಿದ್ದಾರೆ ನಮ್ಮ ಕೆಲಸಕ್ಕೆ, ನಮ್ಮ ಅಂದ್ರೆ ಸವಿತಾ ಸಮಾಜದ ಕೆಲಸಕ್ಕೆ. ನೀವು ಯಾವುದೇ ಕಟಿಂಗ್ ಶಾಪ್ಗೆ ಹೋದ್ರೆ ಎಲ್ಲಾ ಕಡೆನೂ ಮುಸ್ಲಿಮರೇ ಇರೋದು. ನಾವು ಅವ್ರ ಹತ್ರನೇ ಕಟಿಂಗ್ ಮಾಡಿಸ್ಕೊಳ್ಳೋಂಥ ಸ್ಥಿತಿ ಬಂದ್ಬಿಟ್ಟಿದೀವಿ. ಯಾಕಂದ್ರೆ ಅವ್ರದ್ದು ಸ್ವಲ್ಪ ಚೆನ್ನಾಗಿ ಕಾಣಿಸುತ್ತೆ. ಇದನ್ನ ಯಾಕೆ ಮಾಡ್ತಾ ಇದ್ದಾರೆ ಅಂತ ನಾನು ಇದನ್ನ ಒಂದ್ಸರಿ ಮಾಡಿದೆ, ಅಂದ್ರೆ ಒಂದು ರಿಸರ್ಚ್ ಮಾಡಿದ್ವಿ. ನಮ್ಮಲ್ಲಿ ಕಲೆ ಒಂದೇ ಬೇಕಾಗಿರೋದು, ಅಂದ್ರೆ ನಿಮ್ಗೊಂದು ಆರ್ಟ್ ಬಂದ್ರೆ ಸಾಕು, ನಿಮ್ಗೇನು ಇನ್ವೆಸ್ಟ್ಮೆಂಟ್ ಬೇಕಾಗಿಲ್ಲ. ಸೊ ಹಂಗಾಗಿ ಏನ್ ಮಾಡ್ತಾರೆ, ಇದರಲ್ಲಿ ಬರ್ತಾರೆ. ನೀವು ಜಿಮ್ಮು ಮತ್ತೆ ಈ ಟ್ರೈನಿಂಗ್ ಸೆಂಟರ್ಸ್ ಅಲ್ಲಿ ಇದರಲ್ಲೂ ಅವರೇ ಇರೋದು. ಅಂದ್ರೆ ನೀವು ದಿನನಿತ್ಯ ನಾವು ಏನ್ ಮಾಡ್ತೀವಿ ಇದರಲ್ಲಿ ನುಸುಳ್ತಾ ಇರೋದು. ಜೊತೆಗೆ ನಮ್ಮ ಧರ್ಮ ಅಲ್ಲಿ ನಿಮ್ಗೆ ಹೇಳ್ತಾರೆ, ಸರ್ ಎಲ್ಲನೂ ಒಂದೇ, ನೀವು ಆರಾಮಾಗಿ ಮಾಡ್ಕೊಳ್ಳಿ. ನಿಮ್ ಜ್ಞಾಪಕ ಇದ್ರೆ ನಾವು ಕಟಿಂಗ್ ಮಾಡ್ಕೊಂಡ್ಮೇಲೆ ಮನೆ ಹೊರಗಡೆ ಮುಂದಿನ ಬಾಗ್ಲಿಂದ ಬರಲ್ಲ, ಅದು ಕೂದಲು ಬೀಳುತ್ತೆ ಅಂತ ಒಂದು ಸೈಂಟಿಫಿಕ್ ರೀಸನ್ಗೆ ಹಿಂದೆ ಬಾಗ್ಲಿಂದ ಬರ್ತೀವಿ. ಇವ್ರದ್ದು ಹಂಗೇನಿಲ್ಲ, ಈಗ ರಾತ್ರಿನೂ ಕಟಿಂಗ್ ಮಾಡ್ಕೊಂತೀವಿ, ಮಧ್ಯಾಹ್ನನೂ ಕಟಿಂಗ್ ಮಾಡ್ಕೊಂತೀವಿ, ಮಂಗಳವಾರನೂ ಮಾಡ್ತೀವಿ. ನೀವಂದ್ರೆ ಯಾವುದು ವಾರ ಇದು ಏನು ಇಲ್ಲ ಇವಾಗ. ಅಂದ್ರೆ ಈ ರೀತಿ ಶುರುವಾಗಿರೋದನ್ನು ಇದ್ರ ಮೇಲೆ ಒಂದು ದಾಳಿನೇ, ಅಂದ್ರೆ ನಮ್ಮ ಧರ್ಮದ ಮೇಲೆ ಒಂದು ದಾಳಿನೇ. ಮುಂದಿನ ದಿನಗಳಲ್ಲಿ ಈ ಥರದ್ದು ಅಂದ್ರೆ ಸಣ್ಣ ಸಣ್ಣ ವಿಷಯ ಇದ್ರೂ ಕೂಡ ನಾವೆಲ್ಲ ಒಗ್ಗಟ್ಟಿಂದ ನಾವು ಜೊತೆ ಸೇರಿದ್ರೆ ಮಾತ್ರ ಇದನ್ನೆಲ್ಲ ತಡೆಯೋಕ್ಕಾಗತ್ತೆ. ಜೊತೆಗೆ ನಮ್ಮ ಎಲ್ಲದಕ್ಕಿಂತ ದೊಡ್ಡ ಶತ್ರುಗಳು ನಮ್ಮ ಜೊತೆ ಇರೋರೆ. ಈಗ ನಮ್ಮ ಪ್ರೈಮ್ ಮಿನಿಸ್ಟ್ರೇ ಹೇಳ್ಬಿಟ್ರು, ನಾನು ಬೇಕಾದ್ರೆ ಹೊರದೇಶದಲ್ಲಿ ನಾನು ಜಗಳ ಆಡ್ಬೋದು, ನಮ್ಮ ಇರೋವಂಥ ಎದುರುಗಡೆ ಪಾರ್ಟಿಯಲ್ಲಿ ಮಾಡೋಕ್ಕಾಗಲ್ಲ ಅಂತಂದ್ರು. ಅಂದ್ರೆ ಆ ರೀತಿ ನಮ್ಮಲ್ಲೂ ಅವ್ರನ್ನ ಅರ್ಥ ಮಾಡಿಸ್ಬೇಕು. ಈ ತರ ವಿಚಾರ ವೇದಿಕೆಗಳಲ್ಲಿ ಅಥವಾ ಈ ಥರದ ಸಂಕೀರ್ಣಗಳಲ್ಲಿ ನಂದು ಅನಿಸಿಕೆ ಏನಂದ್ರೆ, ಬೇರೆಯವರು ಈ ತರ ಮಾತಾಡೋರ್ನು ಬೇರೆಯವ್ರನ್ನು ಕರಿಬೇಕು. ಇಲ್ಲಿ ಕರೆದಾಗ ಮಾತ್ರ ಅವ್ರಿಗೆ ಗೊತ್ತಾಗತ್ತೆ, ಅಂದ್ರೆ ನಮ್ಮ ನಮ್ಮ ತರ ಮಾತಾಡಬೇಕು ಅಂತ, ನಮ್ಮ ಜೊತೆ ಇರಬೇಕು ಅನ್ನೋದನ್ನ ಗೊತ್ತಾಗೋದು ಅವ್ರ ಮನೆಯಲ್ಲಿ. ಈಗ ಯಾರ ಮನೆಯಲ್ಲೂ ತೊಂದರೆ ಆದ್ರೆ ಅವ್ರ ಮನೇಲಿ ಮಾತ್ರನೇ ತೊಂದರೆ ಆಗತ್ತಾ, ಇಡೀ ಸಮಾಜಕ್ಕೆ ತೊಂದರೆ ಆಗತ್ತೆ. ಹಂಗಾಗಿ ನಾವೆಲ್ಲರೂ ಒಗ್ಗೂಡೋದ್ರಿಂದ, ಈ ತರದೊಂದು ಸಮಾಜದ ಸೇವೆಯಲ್ಲಿ ತೊಡಗೋದ್ರಿಂದ ಹಿಂದುತ್ವನೂ ಉಳಿತದೆ. ಮತ್ತೆ ಈ dharmasthala ದ ದೊಡ್ಡ ವಿಷಯ ಏನಿಲ್ಲ, ಹಂಡ್ರೆಡ್ ಪರ್ಸೆಂಟ್ ಸಾಲ್ವ್ ಆಗುತ್ತೆ. ಇವ್ರು ಆವಾಗಲೇ ಹೇಳ್ದಂಗೆ ಆ ಬುರುಡೆ ವಿಷಯ ಮತ್ತೆ ದೇವರೇ ಸಾಲ್ವ್ ಮಾಡುವಂತ ಸ್ಥಿತಿಯಲ್ಲಿ ನಮ್ಗೆ ಅಷ್ಟು ಶಕ್ತಿ ಇದೆ. ಇದನ್ನೇನು ಯಾರೂನು ತಲೆ ಕೆಡ್ಸ್ಕೊಳ್ಳೋಂಥ ವಿಷಯ ಅಲ್ಲ. ಆದ್ರೆ ನಾವೆಲ್ಲ ಒಗ್ಗಟ್ಟಿನಿಂದ ಸೇರಿ ಇದನ್ನ ಮುಂದೆ ತೋರಿಸ್ಬೇಕು. ಮುಂದೆ ಅಂದ್ರೆ ನೆಕ್ಸ್ಟ್ ಪೀಳಿಗೆಗೆ ಹೆಂಗ್ ನಡಿ ಇದು ಹಿಂಗೆ ಷಡ್ಯಂತ್ರ ಮಾಡ್ತಾವ್ರೆ ಅನ್ನೋದನ್ನ ನಾವು ತೋರಿಸ್ಬೇಕಾಗಿರುವಂತ ಒಂದು ಸಂದರ್ಭ ಇವಾಗ ಬಂದಿದೆ. ನಾವೆಲ್ಲ ಒಗ್ಗೂಡುವಂತ ಸಂದರ್ಭ ಬಂದಿದೆ. ಇಂಥ ವೇದಿಕೆ ನನ್ಗೆ ಕೊಟ್ಟಿದ್ದಕ್ಕೆ ನಿಮ್ಮೆಲ್ರಿಗೂ ಧನ್ಯವಾದ ಹೇಳಿ ನನ್ನ ಮಾತು ವಿರಾಮ.
ನಿಮ್ಮ ಕುಟುಂಬಕ್ಕೊಂದು ಪರಿಪೂರ್ಣ ಯೂಟ್ಯೂಬ್ ಚಾನಲ್. ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.